ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳನ್ನು. ದಿನಾಂಕ ಬಂದು 17 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡ್ತಿದ್ದೀವಿ ಕಡಲೆ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕಡಲೆಕಾಳು ಬಂದು ಕನಿಷ್ಠ ಬೆಲೆ 6119, ಗರಿಷ್ಠ ಬೆಲೆ 6319, ಮಧ್ಯಸ್ಥ ಬೆಲೆ 6275. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ 4309, ಗರಿಷ್ಠ ಬೆಲೆ 6540, ಮಧ್ಯಸ್ಥ ಬೆಲೆ 6119. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 6000, ಗರಿಷ್ಠ ಬೆಲೆ 6300, ಬೆಲೆ 6200. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಆವರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 6259, ಗರಿಷ್ಠ ಬೆಲೆ 6379, ಮಧ್ಯಸ್ಥ ಬೆಲೆ 6334. ಬೀದರ್ ಕೃಷಿ ಮಾರ್ಕೆಟಲ್ಲಿ ಜವಾರಿ ಕಡಲೆಕಾಳು, ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5202, ಗರಿಷ್ಠ ಬೆಲೆ 6321, ಮಧ್ಯಸ್ಥ ಬೆಲೆ 6009. ಬೈಲಹೊಂಗಲ ಬಂದು ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5400, ಗರಿಷ್ಠ ಬೆಲೆ 6019, ಮಧ್ಯಸ್ಥ ಬೆಲೆ 6000. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 6319, ಗರಿಷ್ಠ ಬೆಲೆ 6399, ಮಧ್ಯಸ್ಥ ಬೆಲೆ 6329. ಇನ್ನು ನಾವು ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕನಿಷ್ಠ ಬೆಲೆ 6139, ಗರಿಷ್ಠ ಬೆಲೆ 6249, ಮಧ್ಯಸ್ಥ ಬೆಲೆ 6204. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5911, ಗರಿಷ್ಠ ಬೆಲೆ 6461, ಮಧ್ಯಸ್ಥ ಬೆಲೆ 6270. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಮೆಕ್ಕೆಜೋಳ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 5459, ಗರಿಷ್ಠ ಬೆಲೆ 6238, ಮಧ್ಯಸ್ಥ ಬೆಲೆ 6074. ಇನ್ನು ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 6900, ಗರಿಷ್ಠ ಬೆಲೆ 7500, ಮಧ್ಯಸ್ಥ ಬೆಲೆ 7200. ಇನ್ನು ನಾವು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಗರಿಷ್ಠವಾಗಿ 10,060 ಇತರೆ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 4900, ಮಧ್ಯಸ್ಥ ಬೆಲೆ 6546. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಗರಿಷ್ಠ ಬೆಲೆ 6329, ಕನಿಷ್ಠ ಬೆಲೆ 5270, ಮಧ್ಯಸ್ಥ ಬೆಲೆ 6172. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ 10,060ವರೆಗೂ ರೇಟ್ ಎಂಬುದು ಗರಿಷ್ಠವಾಗಿ ಕಡಲೆಕಾಳು ಬೆಲೆ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳು ದಿನಾಂಕ 17 ಫೆಬ್ರವರಿ 2024. ಹೆಚ್ಚಿನ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.